ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಮಂಗಳವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡ್ಬೋದು, ಮಂಗಳವಾರ ಬೆಳಿಗ್ಗೆ ಸ್ನಾನ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಬಂದೆ. ಇವಾಗ ಮುಖಕ್ಕೆ ಒಂದು ಸ್ವಲ್ಪ ಮಾಯ್ಶ್ಚರೈಸರನ್ನು ಹಚ್ಕೊಳಕತ್ತೀನಿ. ನಾನು ಯೂಸ್ ಮಾಡುವಂಥ ಮಾಯ್ಶ್ಚರ್ ಬಂದು ಲ್ಯಾಕ್ಮಿ ಮಾಯ್ಶ್ಚರೈಸರ್ ಪೀಚ್ ಪಿಂಕ್ ಅಂತ ಬರುತ್ತೆ ಲ್ಯಾಕ್ಮಿದು. ಅದನ್ನು ಯೂಸ್ ಮಾಡ್ತೀನಿ ನಾನು ಡೈಲಿ. ಒನ್ ಟೈಮ್ ಮಾತ್ರ, ಬೆಳಿಗ್ಗೆ ಸ್ನಾನ ಮಾಡಿದರೆ ಒನ್ ಟೈಮ್ ಹಚ್ಕೊತೀನಿ. ಒಟ್ಟಿನಲ್ಲಿ ಒನ್ ಡೇ ಒಂದೇ ಟೈಮ್ ಹಚ್ಕೊಳೋದು, ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಹಚ್ಕೊಳಂಗಿಲ್ಲ. ಸ್ನಾನ ಯಾವಾಗ ಮಾಡ್ತೀನಿ ನೋಡಿರಿ, ಯಾವಾಗ ಸ್ನಾನ ಮಾಡಿದ ತಕ್ಷಣ ಇದೊಂದು ಮಾಯ್ಶ್ಚರೈಸರನ್ನು ಯೂಸ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಮುಂಚೆ ಎಲ್ಲ ಅಲೋವೆರಾ ಜೆಲ್ ಫಸ್ಟು ಹಚ್ಕೊಂಡ್ಬಿಟ್ಟು ಆಮೇಲೆ ಮಾಯ್ಶ್ಚರೈಸರ್ ಹಚ್ಕೊತಿದ್ದೆ. ಇವಾಗ ಅಲೋವೆರಾ ಜೆಲ್ ಖಾಲಿಯಾಗಿರೋದ್ರಿಂದ ನಾನು ಬರೀ ಲ್ಯಾಕ್ಮಿ ಮಾಯ್ಶ್ಚರೈಸರ್ ಮಾತ್ರ ಯೂಸ್ ಮಾಡಕತ್ತೀನಿ. ಅದಾದಮೇಲೆ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಮಾಂಗಲ್ಯ ಚೈನ್ ತೆಗೆದಿಟ್ಟಿರ್ತೀನಿ. ಅದನ್ನು ಇವಾಗ ಹಾಕ್ಕೊಂಬಿಟ್ಟು ನಾನು ನೆಕ್ಸ್ಟ್ ಬಿಂದಿನ ಇಟ್ಕೊಳಕತ್ತೀನಿ. ಒಂದು ಟಿಕಳಿ ಅಂತೀವಿ ನಾವು, ಟಿಕಳಿ ಇಟ್ಕೊಂಬಿಟ್ಟು ಒಂದು ಸ್ವಲ್ಪ ಲಿಪ್ ಬಾಮ್ ಹಚ್ಕೊತೀನಿ. ಒಂದು ಸ್ವಲ್ಪ ಚಳಿ ಗಾಳಿ ಮಳೆ ಇರೋದ್ರಿಂದ ಡೈಲಿ ಯೂಸ್ ಮಾಡ್ತೀನಿ, ಆ ಥರ ಏನಿಲ್ಲ. ಒಂದು ಸ್ವಲ್ಪ ಲಿಪ್ ಬಾಮ್ ಹಚ್ಕೊಂಬಿಟ್ರೆ ಆಗೋಯ್ತು. ಯಾವ ಲಿಪ್ಸ್ಟಿಕ್ಕು ಹಚ್ಕೊಳಲ್ಲ, ಯಾವ ಫೌಂಡೇಶನ್ನು ಪೌಡ್ರು ಈ ಥರ ಏನೂ ಯೂಸ್ ಮಾಡೋಂಗಿಲ್ಲ ಮನೆಯಲ್ಲಿದ್ದರೆ. ಹೊರಗೆ ಹೋದ್ರೂ ಅಷ್ಟೇ, ನಾನು ಇದೇ ಥರನ ಮೇಕಪ್ ಮಾಡ್ಕೊಳ್ಳೋದು. ಜಾಸ್ತಿ ಏನು ಇದನ್ನು ಮಾಡಲ್ಲ, ಕಾಜಲು ಅದೆಲ್ಲ ಹಚ್ಕೊಳಂಗಿಲ್ಲ ಡೈಲಿ. ಏನಾದರೂ ಫಂಕ್ಷನ್ನು ಆ ಥರ ಇದ್ರೆ, ಅಂದರೆ ಮನೇಲಿದ್ರೆ, ನಾವಂತೂ ಹೊರಗಡೆ ಫಂಕ್ಷನ್ಗೆ ಹೋಗಲ್ಲ. ಹೋದ್ರೆ ಮಾಡಿದ್ರೆ ಅಷ್ಟೇ, ಒಂಚೂರು ಕಾಜಲ್ ಹಚ್ಕೊಂಡಿರ್ತೀನಿ, ಅದು ನೆನಪಾದ್ರೆ ಹಚ್ಕೊತೀನಿ, ಇಲ್ಲಾಂದ್ರೆ ಇಲ್ಲ. ಆ ಥರ ನಮ್ಗೆ ಮೇಕಪ್ ಮಾಡ್ಕೋಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇಲ್ಲ, ಹಾಗೆ ಸಿಂಪಲ್ಲಾಗಿ ರೆಡಿ ಆಗ್ತೀವಿ ಅಷ್ಟೇ. ಈಗ ನೋಡಿರಿ, ಸ್ನಾನ ಮಾಡ್ಕೊಂಬಂದ ತಕ್ಷಣ ಹಿಂದಿನ ದಿವಸ ಆಲ್ರೆಡಿ ನಾ ಹಿಂದಿನ ಲಾಗಲ್ಲಿ ಶೇರ್ ಮಾಡ್ಕೊಂಡೀನಿ. ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಬಟ್ ದೇವ್ರ ಮನೆ ಒರ್ಸೋದೊಂದು ಉಳಿದಿತ್ತು. ಅದಕ್ಕೆ ನಾನು ಬೆಳಿಗ್ಗೆ ರಾತ್ರಿ ಟೈಮ್ ಆಗಿಬಿಡ್ತು, ಹಂಗಾಗಿ ದೇವ್ರ ಮನೆ ಒರ್ಸೋಕ್ಕಾಗಲಿಲ್ಲ. ಈಗ ಬೆಳಿಗ್ಗೆ ಎದ್ದು ಮಂಗಳವಾರ ದಿವಸ ಎಲ್ಲ ಸ್ನಾನ ಮಾಡ್ಕೊಂಬಂದ್ಮೇಲೆ ಫಸ್ಟು ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಳಕತ್ತೀನಿ. ಫಸ್ಟ್ ಪೂಜೆ ಮಾಡ್ಕೊಂಬಿಟ್ರಾಯ್ತು ಅಂತೇಳ್ಬಿಟ್ಟು ಪೂಜೆದ ಕೆಲಸನ ಮಾಡಾಕತ್ತೀನಿ ಮಂಗಳವಾರ ದಿವಸ. ನವ್ಯ ಅಂತೂ ನಾನು ಪೂಜೆ ಮುಗಿಯೋ ಮಟನೂ ಮಕ್ಕೊಂಬಿಟ್ಟಿದ್ಲು, ಅದು ಒಂದು ಹೆಲ್ಪ್ ಆಯಿತು ನನಗೆ. ಆಕಿ ನಾ ಹಿಂಗೇನಾದರೂ ಪೂಜೆ ಗೀಜೆ ಮಾಡ್ಬೇಕಾದ್ರೆ ಎದ್ದು ಬಿಟ್ರೆ ಆಕಿ ಕೆಲಸ ಸ್ಟಾರ್ಟ್ ಆಗಿಬಿಡ್ತಾವೆ. ಆಕಿ ಎದ್ದ ತಕ್ಷಣ ಆಕಿ ಡೈಲಿ ಏನಿರುತ್ತೆ ನೋಡಿರಿ ಅದೆಲ್ಲ ಕೆಲಸ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಆಕಿ ಎದ್ದೇಳೋದ್ರೊಳಗೆ ಬೇಗ ಬೇಗ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ದೇವ್ರ ಮನೆ ಫಸ್ಟು ಒರೆಸ್ಕೊಳಕತ್ತೀನಿ. ಹಿಂದಿನ ದಿವಸ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ನನಗೊಂದು ಸ್ವಲ್ಪ ಬೇಗ ಪೂಜೆ ಆಯಿತು. ಇಲ್ಲಂದಿದ್ದರೆ ಯಪ್ಪ ನನಗಂತೂ ಪೂಜೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದಂದರೆ ಒಂದಿನ ಬೇಕಾಗ್ಬಿಡುತ್ತೆ. ಹಾಗಾಗಿ ನಾನು ಎಲ್ಲರೂ ಅಷ್ಟೇ ಈಗ ಹಿಂದಿನ ದಿವಸನ ಎಲ್ಲ ಕ್ಲೀನ್ ಮಾಡಿಟ್ಕೊಂಡು ಮರುದಿನ ಪೂಜೆ ಎಲ್ಲ ಮಾಡ್ಕೊತಾರೆ. ಆದ್ರೂ ನಾನೊಂದು ಸ್ವಲ್ಪ ಪೂಜೆ ಮಾಡೋದ್ರೊಳಗೆ ಏನೋ ಗೊತ್ತಿಲ್ಲ, ಸ್ಲೋ ಅದೀನಿ, ತುಂಬ ಸ್ಲೋ ಅದೀನಿ ಪೂಜೆ ಮಾಡೋ ಕೆಲಸದಾಗ. ಇನ್ನು ಮಿಕ್ಕಿದ್ದಾದ್ರೆ ಬೇಗ ಬೇಗ ಮಾಡ್ಕೊಂಬಿಡ್ಬೋದು, ಬಟ್ ಪೂಜೆ ಮಾಡೋದಂದರೆ ನಿಧಾನವಾಗಿನ ಮಾಡ್ಕೊತೀನಿ. ಬೇಗ ಬೇಗ ಮಾಡೋಕ್ಕೆ ಅಷ್ಟು ಮನಸ್ಸು ಬರೋಲ್ಲ. ಹೆಂಗೋ ಅಲ್ಲೊಂದು ಇಲ್ಲೊಂದು ಮೇಲೆ ಮೇಲೆ ಮಾಡೋಕ್ಕಂತೂ ಮನಸ್ಸಾಗಲ್ಲ, ನೀಟಾಗಿ ಆಗಬೇಕು. ಈಗ ನೋಡಿರಿ ದೇವ್ರ ಮನೆ ಒರೆಸ್ಕೊಳಕತ್ತೀನಿ ಅಂದ್ರೆ ಅದನ್ನು ಪೂರ್ತಿ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ನನಗೆ ಒರೆಸ್ಬಿಟ್ಟು ಪೂಜೆ ಮಾಡಿದ್ರೆ ಸಮಾಧಾನ. ಎಲ್ಲಾದರೂ ಒಂಚೂರು ಮೂಲ್ಯಾಗ ಬಿಟ್ಟೆ ಅಂದರೆ ಅಯ್ಯೋ ಅದಿಷ್ಟು ಹಾಗೆ ಉಳಿತಲ್ಲ, ಅದಿಷ್ಟು ಹಾಗೆ ಉಳಿತಲ್ಲ ಅನ್ನೋ ಒಂದು ಕೊರಗಲ್ಲೇನ ಇಡೀ ದಿನ ಕಳೆದು ಬಿಡ್ತೀನಿ. ಅದಕ್ಕೆ ನಾನೇನು ಮಾಡ್ತೀನಿ, ನೀಟಾಗನ ಮಾಡ್ತೀನಿ. ಲೇಟ್ ಆದರೂ ಪರವಾಗಿಲ್ಲ, ಪೂಜೆನ ನೀಟಾಗಿ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ. ನನಗೆ ಎಲ್ಲಿವರೆಗೂ ನಿಲ್ಕುತ್ತಾ ಅಲ್ಲಿವರೆಗೂ ಚೇರ್ ಇಟ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಬಟ್ ಮೇಲ್ಗಡೆ ಒರೆಸ್ಕೋಬೇಕಂದ್ರೆ ನಿಲ್ಕೋದಿಲ್ಲ, ಹಾಗಾಗಿ ಅದನ್ನ ಹಂಗೆ ಬಿಟ್ಟಿದ್ದೆ. ಮತ್ತು ಯಾವಾಗಾದ್ರೂ ನಮ್ಮ ಮನೆಯವ್ರು ಒರೆಸಿ ಕೊಟ್ಟಿರ್ತಾರೆ, ಮ್ಯಾಗ ಹತ್ತಿ ಇನ್ನೊಂದು ನಾಲ್ಕೈದು ಚೇರ್ ಅದಾವು, ಅವನ್ನೆಲ್ಲ ಇಟ್ಕೊಂಡು ಇಲ್ಲೊಂದು ಲ್ಯಾಡ್ರ್ ಇಟ್ಕೊಂಡು ಕ್ಲೀನ್ ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ಈಗ ನಾನು ಹೊರಗೆ ಒಳಗೆ ಎಲ್ಲ ನೀಟಾಗಿ ಒರೆಸ್ಕೊಂಡೆ ನೋಡಿರಿ. ಈಗೆಲ್ಲ ಒರೆಸ್ಕೊಂಡ್ಮೇಲೆ ಕೈ ತೊಳ್ಕೊಂಬಂದು ದೇವ್ರಿಗೆ ನೀರು ತೊಗೊಂಡೀನಿ. ಫೋಟೋಕ ಎಲ್ಲ ಒರೆಸ್ಬಿಟ್ಟು ಫೋಟೋಕ ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ಬೇಕು ನೋಡಿರಿ. ಹಾಗಾಗಿ ರಾತ್ರಿ ಎಲ್ಲ ತಿಕ್ಕಿಟ್ಟಿದ್ನೆಲ್ಲ ಅದಕ್ಕೊಂದು ಬಟ್ಟೆ ಮುಚ್ಚಿಟ್ಟಿದ್ದೆ, ಯಾಕಂದ್ರೆ ಧೂಳೆಲ್ಲ ಮತ್ತು ಅದ್ರ ಮ್ಯಾಗ ಬಿದ್ದುಬಿಡುತ್ತಾ ಅಂತೇಳ್ಬಿಟ್ಟು ಅವನ್ನೆಲ್ಲ ಓಪನ್ ಮಾಡಿ ಇಟ್ಟೆ. ಈಗ ದೇವ್ರ ಫೋಟೋನ ಸ್ವಚ್ಛಗೆ ಒರೆಸ್ಬಿಟ್ಟು ಫಸ್ಟ್ ಅರಿಶಿನ ಮತ್ತು ಕುಂಕುಮನ ಹಚ್ತೀನಿ. ಮುಂಚೆ ಎಲ್ಲ ವಿಭೂತಿನೂ ಹಚ್ತಿದ್ದೆ, ಬಟ್ ಈಗ ವಿಭೂತಿ ಹಚ್ಚೋದು ಬಿಟ್ಬಿಟ್ಟಿದ್ದೀನಿ, ಬರೀ ಅರಿಶಿನ ಕುಂಕುಮ ಮಾತ್ರ ಹಚ್ತೀನಿ. ನಾವು ಎಷ್ಟು ಕಾಂಪ್ಲಿಕೇಟ್ ಮಾಡ್ಕೊತ ಹೋಗ್ತೀವಿ ನೋಡಿರಿ ಅಷ್ಟು ಕಾಂಪ್ಲಿಕೇಟ್ ಆಗುತ್ತೆ ಕೆಲಸ ಯಾವುದೇ ಆದರೂ. ಅದಕ್ಕೆ ನಾನು ಸಿಂಪಲ್ಲಾಗಿ ಬರೀ ಅರಿಶಿನ ಕುಂಕುಮ ಮಾತ್ರ ಹಚ್ತೀನಿ. ಹೊಸಲಿಗೆ ಅರಿಶಿನ ಇದನ್ನು ವಿಭೂತಿ ಹಚ್ತೀನಿ. ಯಾಕಂದ್ರೆ ನಾವು ಅರಿಶಿನ ಇದು ವಿಭೂತಿನ ಫೋಟೋಕ್ಕೆ ಹಚ್ಚಿದ್ರೆ ಅದನ್ನು ಒರೆಸ್ಕೊಂಡು ತೊಳೆದು ಈ ಥರ ಎಲ್ಲ ಮಾಡ್ತೀವಲ್ಲ, ಫೋಟೋ ಎಲ್ಲ ಹಾಳಾಗಿಬಿಡ್ತಾವೆ. ಹಾಗಾಗಿ ಸ್ವಲ್ಪ ನೀರಾಗ ಎದ್ಬಿಟ್ಟು ಫಸ್ಟು ಹಸಿ ಬಟ್ಟೆಯಲ್ಲಿ ಒರೆಸ್ಕೊತೀನಿ ಫೋಟೋ. ಆಮೇಲೆ ಇನ್ನೊಂದು ಸೈಡು ಒಣ ಬಟ್ಟೆ ಇರುತ್ತಲ್ಲ ಅದರಿಂದ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಇಡ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನಂದು ಡೈಲಿ ರುಟೀನ್ ಏನೈತೋ ಅದನ್ನು ಶೇರ್ ಮಾಡ್ಕೊತೀನಿ, ಅದಕ್ಕಿಂತ ಹೆಚ್ಚಿಗೆ ನಾನು ಇನ್ನು ಶೇರ್ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಈಗ ನೋಡ್ಬೋದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಮತ್ತು ಈ ವಸ್ತುಗಳಿಗೆ ದೀಪ, ಪ್ಲೇಟು, ದೇವ್ರ ಮೂರ್ತಿಗಳು, ವಿಗ್ರಹಗಳು ಅವಕ್ಕೆಲ್ಲನೂ ಅರಿಶಿನ ಕುಂಕುಮ ಹಚ್ಚಿ ಮತ್ತು ಇದನ್ನು ತರಿಸಿದ್ದೆ ಗೆಜ್ಜೆ ವಸ್ತ್ರ. ಗೆಜ್ಜೆ ವಸ್ತ್ರ ಏರಿಸಿದಾದಮೇಲೆ ಹೂವು ಏರಿಸಿ ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಇಟ್ಟಿದ್ದೀನಿ. ಇನ್ನೂ ದೀಪನ ಹಚ್ಚಿಲ್ಲ.
ಹಂಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ ನೋಡಿರಿ. ಇದು ಶ್ರೀರಾಮನವಮಿ, ರಾಮ ಪ್ರತಿಷ್ಠಾಪನೆ ಆಯ್ತು ನೋಡಿರಿ ರಾಮಂದು ಇದ್ರೊಳಗೆ ಅಯೋಧ್ಯೆ ಒಳಗೆ. ಆವಾಗ ಕೊಟ್ಟೋಗಿದ್ರಲ್ಲ, ಅದನ್ನ ಹಂಗೆ ಇಟ್ಟಿನಿ. ಅದನ್ನ ಬಿಸಾಕಕ್ಕೂ ಮನಸ್ಸಾಗಲ್ಲ, ಅದನ್ನು ಏನೋ ಎಲ್ಲರ ಇಡೋಕ್ಕೂ ಮನಸ್ಸಾಗಲ್ಲ. ಅದಕ್ಕೆ ದೇವ್ರ ಮನೆಯಲ್ಲೇ ಇಟ್ಟಿದ್ದೀನಿ. ಅದು ಒಂಥರ ಡೊಂಕ್ ಆಗ್ಬಿಟ್ಟೈತಿ ಒರೆಸಿ ಒರೆಸಿ ಬಟ್ಟೆಯಲ್ಲೇ. ಹಂಗಾಗಿ ಅದು ಒಂದು ಸ್ವಲ್ಪ ಬಕ್ಕೊಂಡು ಕುಂತಿತ್ತು, ಅದನ್ನು ನೀಟಾಗಿ ಮಾಡಿ ಇಡಾತಿದ್ದೆ ನೋಡಿರಿ. ಹಿಂಗೆ ನಡೆದೈತಿ ಈಗ ಪೂಜೆ ಇಷ್ಟ ಆಗೈತಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಟೆ. ನೈವೇದ್ಯಕ್ಕೆ ಬಾಳೆಹಣ್ಣು ಕೂಡ ಇಟ್ಟೀನಿ. ಅದಾದಮೇಲೆ ಈಗ ಹೊರಗಡೆ ಬಂದೆ. ಹೊರಗಡೆ ಹೊಸ್ಲಿನೂ ಪೂಜೆ ಮಾಡ್ಬೇಕಲ್ಲ, ಹಾಗಾಗಿ ಮಳೆ ಬಂದು ಎಲ್ಲ ನೀರು ಗಲೀಜಾಗ್ಬಿಟ್ಟಿತ್ತು. ಮತ್ತು ನಾ ಒಂದು 2 ಬಕೆಟ್ ನೀರು ಮ್ಯಾಲಿಂದ ಮೆಟ್ಲಿಗೆ ಹಾಕಿ ಬೆಳಿಗ್ಗೆನ ಇದನ್ನು ಒರೆಸ್ಬಿಟ್ಟಿದ್ದೆ. ಮೆಟ್ಲೆಲ್ಲ ಬಾಗ್ಲ ಮೆಟ್ಲು ಸ್ವಚ್ಛಾಗಿತ್ತು. ಮತ್ತು ಈಗ ನೋಡಿರಿ ಹೊಸ್ಲಿ ಅಷ್ಟು ಒರೆಸ್ಕೊಂಡು ನಾನು ವಿಭೂತಿ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ರಂಗೋಲಿ ಹಾಕಕತ್ತೀನಿ ಫ್ರೆಂಡ್ಸ್. ಜಾಸ್ತಿ ಜಾಗ ಇಲ್ಲ ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿ ಹಾಕಕ್ಕೆ, ಆಮೇಲೆ ಇದನ್ನ ಮಾಡೋಕೆ ಅಷ್ಟು ಜಾಗ ಇಲ್ಲ, ಸ್ವಲ್ಪ ಐತಿ ಜಾಗ. ಅಷ್ಟರಲ್ಲೇ ಎಷ್ಟೈತೆ ನೋಡಿರಿ ಅಷ್ಟ್ರಾಗನ ರಂಗೋಲಿ ಹಾಕಿ ಪೂಜೆ ಮಾಡಿ ಮುಗಿಸ್ಕೊಂಬಿಡ್ತೀನಿ. ತುಳಸಿಗೆನ ಅರಿಶಿನ ಕುಂಕುಮ ಹಚ್ಚಿದೆ. ಮತ್ತು ತುಳಸಿ ಗಿಡದ ಕೆಳಗನ ಒಂದು ಸಣ್ಣದು ಫ್ಲವರ್ ಥರ ಬಿಡ್ತೀನಿ. ಈಗ ನೋಡ್ಬೋದು ಮಧ್ಯದಲ್ಲಿ ಸ್ವಸ್ತಿಕನ ಹಾಕಾಕತ್ತೀನಿ. ನಾವು ಈ ರೀತಿ ಮನೆ ಬಾಗಿಲು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ನಾವು ಪೂಜೆ ಮಾಡಿದ್ರೆ, ಹೂವು ಏರಿಸಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಯಾವುದೇ ನೆಗೆಟಿವ್ ಶಕ್ತಿ ಒಳಗಡೆ ಬರಲ್ಲ ಅಂತಂದು ಹೇಳ್ತಾರೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ನಮಗೆ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾವು ಇದನ್ನು ಫಾಲೋ ಮಾಡಿದ್ರೆ ತಪ್ಪೇನಿಲ್ಲ ಅಲ್ವಾ. ಹಾಗಾಗಿ ನಾನು ಸ್ನಾನ ಮಾಡಿಬಿಟ್ಟೆ ಮಾಡ್ತೀನಿ ಎಲ್ಲದು. ಯಾಕಂದ್ರೆ ಸ್ನಾನಕ್ಕಿಂತ ಮುಂಚೆ ಈ ರೀತಿ ಎಲ್ಲ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಇಲ್ಲಿ ನೋಡಿರಿ ಒಂದು ಹೂವಿನ ಡಿಸೈನ್ ಬಿಡಿಸಿದೆ ರಂಗೋಲಿನ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಒರ್ಸಾಕತ್ತೀನಿ. ಎಲ್ಲೆಲ್ಲಿ ಅರಿಶಿನ ಕುಂಕುಮ ರಂಗೋಲಿ ಚೆಲ್ಲಿರುತ್ತೆ ನೋಡಿರಿ, ಅದನ್ನ ಹಂಗೆ ಬಿಡಬಾರ್ದು. ಯಾಕಂದ್ರೆ ನಾವು ಓಡಾಡ್ತೀವಿ, ಪಕ್ಕದ ಮನೆಯವ್ರಿಗೆ ಪಾರ್ಸಲು ಅದನ್ನೆಲ್ಲ ಕೊಡೋಕೆ ಬಂದಿರ್ತಾರಲ್ಲ, ಅವರು ಎಲ್ಲ ನಮ್ಮ ಮನೆ ಮುಂದೆ ಆಸೆ ಹೋಗಬೇಕು. ಯಾರೇ ಅವ್ರ ಮನೆಗೆ ಹೋದ್ರು ಮೇಲ್ಗಡೆ ಹೋದರು ಅದಕ್ಕೆ ತುಳಿದಾಡಬಾರ್ದಲ್ಲ ಅಂತೇಳ್ಬಿಟ್ಟು ಬಟ್ಟೆ ತೊಗೊಂಡು ಅಲ್ಲಿದೆಲ್ಲ ನೀಟಾಗಿ ಒರೆಸ್ಕೊಂಬಂದೆ ಒಳಗೆ. ಈಗ ನೋಡಿರಿ ದೀಪ ಹಚ್ಚಿದೆ, ಯಾಕಂದ್ರೆ ಆಲ್ರೆಡಿ ರೆಡಿ ಮಾಡಿಟ್ಟ ಹೊಸ್ಲಿ ಪೂಜೆ ಮಾಡೋಕೆ ಹೋಗಿದ್ದೆ. ಹಾಗಾಗಿ ದೀಪ ಹಚ್ಚಿಬಿಟ್ಟು ಈಗ ಊದಿನ ಕಡ್ಡಿ ಬೆಳಗಕ್ಕೆ ಊದಿನ ಕಡ್ಡಿ ತೊಗೊಳಕತ್ತೀನಿ ನೋಡಿರಿ.
ನೋಡಿರಿ, ದೇವ್ರ ಪೂಜೆ ಎಲ್ಲ ಮುಗಿದ ಮೇಲೆ ನಮ್ಮ ನವ್ಯ ಲಾಸ್ಟಿಗೆ ನಾನು ಗಂಟೆ ಬಾರಿಸಿದ್ದೆ ನೋಡಿರಿ ದೇವ್ರಿಗೆ ಊದಿನ ಕಡ್ಡಿ ಬೆಳಗಬೇಕಾದ್ರೆ. ಆವಾಗ ಆ ಸೌಂಡಿಗೆ ಎದ್ಲು, ಇಲ್ಲಾಂದ್ರೆ ಇನ್ನೂ ಎದ್ದೇಳ್ತಿದ್ದಿಲ್ಲ. ಯಾಕಂದ್ರೆ ಹೊರಗೆ ಚಳಿ, ತಂಪು ಗಾಳಿ, ಮನೆಯೆಲ್ಲ ಫುಲ್ ಕೋಲ್ಡು. ಹಂಗಾಗಿ ಈ ವಾತಾವರಣ ಇತ್ತಂದ್ರೆ ಬರೀ ಮಕ್ಕೋಬೇಕು ಹೊಚ್ಕೊಂಡು ಅನ್ನಿಸ್ತೈತಿ. ಹಾಗಾಗಿ ಆಕಿ ಇಂಥ ವಾತಾವರಣ ಇತ್ತಂದ್ರೆ ಬೇಗ ಏಳೋದಿಲ್ಲ, ಸ್ವಲ್ಪ ಲೇಟಾಗಿನ ಎದ್ದೇಳ್ತಾಳೆ. ನೋಡಿರಿ, ಎದ್ದೇಳು ಅಂತಂದು ಕೈ ಹಿಡಿಯೋಕೆ ಹೋದ್ರೆ ಎರಡು ಕೈನೂ ಮಡಿಚಿ ಹಿಂದಕ್ಕೆ ಸರಿಸ್ಕೊಳಕತ್ತಿದ್ಲು. ಮತ್ತು ನಾನು ಎಬ್ಬಿಸಿ ಕುಂದ್ರಿಸಿ ಕೆಳಗಡೆ ಇಳಿಸಿ ಈಗ ಕರ್ಕೊಂಬರಾಕತ್ತೀನಿ ನೋಡ್ಬೋದು. ಹಾಸಿಗೆನ ಜಾಡ್ಸಾಕತ್ತೀನಿ. ಆಗಿಂದಾಗ ಹಾಸಿಗೆ ಜಾಡಿಸ್ಬಿಟ್ರೆ ಒಳ್ಳೆಯದು. ಈ ರೀತಿ ಹಾಸಿಗೆನ ಇಡಬಾರ್ದು ಮನ್ಯಾಗ, ಒಳ್ಳೇದಲ್ಲ, ಅರಿಷ್ಟ ಅರಿಷ್ಟ ಹತ್ತುತ್ತ ಮನೆಗೆ ಅಂತಂದು ಹೇಳ್ತಾರೆ. ಎದ್ದ ತಕ್ಷಣ ಹಾಸಿಗೆ ಎಲ್ಲ ಜಾಡಿಸ್ಕೊಂಡು ಎದ್ದು ಬಂದುಬಿಡ್ಬೇಕು. ಇಲ್ಲಾಂದ್ರೆ ಮನೆಗೇನೋ ಒಂಥರ ನೆಗೆಟಿವ್ ವಾತಾವರಣ ಕಾಣಿಸುತ್ತೆ, ಆಮೇಲೆ ಅರಿಷ್ಟ ಹತ್ತುತ್ತೆ ಅಂತಂದು ಹೇಳ್ತಾರೆ ನಮ್ಮ ಕಡೆಗೆಲ್ಲ. ಹಾಗಾಗಿ ಎದ್ದ ತಕ್ಷಣ ನಾನು ನಾ ಎದ್ದ ತಕ್ಷಣ ಎಲ್ಲ ಮಡಿಚಿಟ್ಟು ಬರ್ಬೇಕಂದ್ರೆ ನಮ್ಮ ನವ್ಯ ಇನ್ನೂ ಮನ್ಗಿರ್ತಾಳೆ. ಹಾಗಾಗಿ ಆಕಿನ ಎದ್ದ ಮೇಲೇ ಎಲ್ಲ ನೀಟಾಗಿ ಜಾಡಿಸ್ತೀನಿ. ನಮಿತಾ ಇದ್ರೆ ನಮಿತಾ ಲೇಟಾಗಿ ಎದ್ಲಂದ್ರೆ ಆಕೆಲ್ಲ ಜಾಡಿಸಿ ಮಡಚಿ ಇಡ್ತಾಳೆ. ಈಗ ನೋಡಿರಿ, ರಾತ್ರಿ 4 ಚಪಾತಿ ಉಳಿದಿದ್ದು, ನಾಷ್ಟ ಮಾಡ್ಕೊಂಡು ತಿನ್ಬೇಕಂದ್ರೆ ಲೇಟ್ ಆಗಿಬಿಡ್ತೈತಿ ಅಂತ ಹೇಳ್ಬಿಟ್ಟು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಇತ್ತಲ್ಲ ಅದನ್ನೇ ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ನಮ್ಗೆ ಇಬ್ರಿಗೆ ಎರಡೆರಡು ಚಪಾತಿ ಕರೆಕ್ಟ್ ಇದ್ವು ಅವು. ಹಾಗಾಗಿ ಚಪಾತಿ ಬಿಸಿ ಮಾಡಿಕೊಂಡು ಈಗ ಆಕೆಗೆ ಮುಖ ತೊಳೆದು ಆಕಿದು ಬೆಳಗಿಂದ ಎಲ್ಲ ಕೆಲಸನ ಮುಗಿಸಿದೆ. ಮುಗಿಸಿದಾದ್ಮೇಲೆ ಈಗ ಇಬ್ಬರು ಕೂಡಿ ನಾಷ್ಟ ಮಾಡಾಕತ್ತೀವಿ ನೋಡಿರಿ. ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಸೂಪರಾಗಿತ್ತು. ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡೀನಿ ಬೆಂಡೆಕಾಯಿ ರೆಸಿಪಿನ, ಯಾರು ನೋಡಿಲ್ಲ ಅದು ನೋಡಿರಿ. ಯಾಕೋ ಏನೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬ ವ್ಯೂಸ್ ಕಡಿಮೆ ಆಗತ್ತವು. ಅದು ಏನೋ ನನ್ನ ಮಿಸ್ಟೇಕೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಎರಡೆರಡು ದಿನದ ವೀಡಿಯೋನ ಮುಂಗಡನ ನಾನು ಅಪ್ಲೋಡ್ ಮಾಡಿ ಶೆಡ್ಯೂಲ್ಗೆ ಹಾಕಿಟ್ಟಿದ್ದೆ. ಶೆಡ್ಯೂಲ್ಗೆ ಹಾಕಿದ್ಕೆ ಅದು ಏನಾದರೂ ರೀಚ್ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಅದಕ್ಕೆ ಈಗ ನಾನು ಹಿಂದೆ ಈ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದರೆ ಇವತ್ತೇ ಇದನ್ನು ಶೆಡ್ಯೂಲ್ಗೆ ಹಾಕಾಕತ್ತೀನಿ. ಸುಮ್ಮನೆ ಮೂರು ಮೂರು ವಿಡಿಯೋ ಶೆಡ್ಯೂಲ್ಗೆ ಹಾಕಿದ್ರೂ ಏನು ರೀಚ್ ಆಗ್ತಾಯಿಲ್ಲ, ಕಂಟೆಂಟ್ ಸಜೆಷನ್ ತೋರಿಸ್ತಾ ಇಲ್ಲ. ಹಾಗಾಗಿ ಇವತ್ತಿಂದ ಚೇಂಜ್ ಮಾಡ್ಕೋಬೇಕಂತೇಳಿ ಚೇಂಜ್ ಮಾಡಿದ್ದೀನಿ. ನೋಡೋಣ ಫ್ರೆಂಡ್ಸು ಏನಾಗುತ್ತೆ ಮುಂದೆ ಅಂಥೇಳಿ.
ಮಧ್ಯಾಹ್ನ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಸಾಯಂಕಾಲ ಅಷ್ಟು ವಿಡಿಯೋ ಆಯಿತು.
ಸಂಜೆ ಮುಂದೆ ಒಂದು ಸ್ವಲ್ಪ ದೀಪ ಹಚ್ಚಿದ್ನಲ್ಲ, ಒಂದು ಸ್ವಲ್ಪ ವೀಡಿಯೋ ಮಾಡಿದೆ. ಈಗ ಅನ್ನ ಸಾಂಬಾರು ಮಾಡಾಕತ್ತೀನಿ ಊಟಕ್ಕೆ, ರಾತ್ರಿ ಊಟಕ್ಕೆ. ಅನ್ನನ ಅಕ್ಕಿನ ಆಲ್ರೆಡಿ ತೊಳೆದು ನೆನೆಸಿಟ್ಟೀನಿ. ಆಮೇಲೆ ಇಲ್ಲಿ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ಒಗ್ಗರಣೆ ಕೊಡೋಕೆ. ಏನು ಸಾಂಬಾರು ಅಂದ್ರೆ ಟೊಮೆಟೊ ಸಾರು ಮಾಡಾಕತ್ತೀನಿ. ಟೊಮೆಟೊ ಸಾರು ಶೇರ್ ಮಾಡ್ಕೊರಿ ಅಂತ ಈಗ ಒಂದು 3 ದಿನದಿಂದ ಕಮೆಂಟ್ ಮಾಡಿದರು. ಅದಕ್ಕೆ ಟೊಮೆಟೊ ಸಾಂಬಾರು ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ. ಈಗ ಬರ್ರಿ, ನಿಮಗೇನಾದರೂ ಟೊಮೆಟೊ ಸಾಂಬಾರು ಮಾಡೋಕ್ಕೆ ಬರುತ್ತಂದ್ರೆ ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗ್ಬೋದು, ಇಲ್ಲಾಂದ್ರೆ ಇದು ಟೊಮೆಟೊ ಸಾಂಬಾರು ವೀಡಿಯೋನ ನೋಡ್ಕೋಬೋದು ಫ್ರೆಂಡ್ಸ್. ಬರ್ರಿ ತೋರಿಸ್ತೀನಿ. ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿಡ್ತೀನಿ. ಟೊಮೆಟೊ ಫ್ರಿಜ್ನಾಗ ಇಟ್ಟಿದ್ನಲ್ಲ, ಕೋಲ್ಡ್ ಇತ್ತು, ಅದಕ್ಕೆ ತಣ್ಣೀರಿಗೆ ಹಾಕಿಟ್ಟಿನಿ. ಆಮೇಲೆ ಅದರ ಮೇಲಿರುವಂಥ ಎಲ್ಲ ಧೂಳು ಕಸ ಕಡ್ಡಿ ಎಲ್ಲ ಬಿಟ್ಕೊಂಡು ತಳದಾಗ ಕುಂತೈತಿ ಮಣ್ಣೆಲ್ಲ. ಈಗ ಇವನ್ನ ತೊಳೆದು ಹುರಿತೀನಿ.
ಈಗ ನೋಡಿರಿ, ಒಂದು ಹಂಚು ಒಲೆ ಮ್ಯಾಗ ಇಟ್ಟಿನಿ. ಅದಕ್ಕಾದ್ಮೇಲೆ ಒಂದು 6 ಟೊಮೆಟೊ ತೊಗೊಂಡೀನಿ, ಸಣ್ಣ ಸೈಜ್ದು. 6 ಟೊಮೆಟೊನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಫಸ್ಟ್ಗೆ ನಾನು ಹಂಗೆ ಡ್ರೈ ಆಗಿನ ಹುರಿಯಾಕತ್ತೀನಿ, ಫಸ್ಟ್ಗೆ ಎಣ್ಣೆ ಹಾಕಿಲ್ಲ. ಈಗ ಒಂದು ಸ್ವಲ್ಪ ಕಪ್ಪಾಗಿತ್ತು ನೋಡಿರಿ ಹುರಿದ ಮೇಲೆ ಆವಾಗ ನಾನೊಂದು ಸ್ವಲ್ಪ ಎಣ್ಣೆನ ಹಚ್ಕೊಳಕತ್ತೀನಿ ಮ್ಯಾಗಿಂದ. ಸ್ವಲ್ಪ ಮ್ಯಾಗಿಂದ ಎಣ್ಣೆ ಹಾಕಿದರೆ ಕೆಳಗನು ಕೂಡ ಹೋಗುತ್ತೆ. ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆನ ಹಾಕ್ಕೋಬೋದು ಟೊಮೆಟೊಗೆ ಎಣ್ಣೆನ. ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು ಚಲೋ ಹೊತ್ನ್ಯಾಗ. ಒಳಗಡೆನೂ ಕೂಡ ಸಾಫ್ಟ್ ಆಗಬೇಕು. ಬರೀ ಮೇಲ್ಗಡೆ ಮಾತ್ರ ಕಪ್ಪದಾಗಿ ಕಂಡ್ರೆ ಸಾಂಬಾರು ಅಷ್ಟು ರುಚಿ ಬರೋಲ್ಲ. ಒಳಗನು ಚೆನ್ನಾಗಿ ಅದು ಹುರಿದಿರಬೇಕು, ಅಂದ್ರೆ ಸಾರು ಟೇಸ್ಟಿಯಾಗಿ ಬರ್ತೈತಿ. ಈಗ ನೋಡಿರಿ, ಟೊಮೆಟೊನ ಹುರ್ಕೊಂಡ್ನೆಲ್ಲ ಅದನ್ನ ತೆಗೆದ್ಬಿಟ್ಟು ಈಗ ಒಂದು 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಆರಬೇಕದು ಟೊಮೆಟೊ. ಬಿಸಿ ಬಿಸಿ ಇದ್ದಾಗ ನಾವು ಅದನ್ನು ಕೈಲಿ ಈ ರೀತಿ ಕಿವುಚಕ್ಕೆ ಹೋದ್ರೆ ಕೈ ಸುಡ್ತಾವೆ. ಹಾಗಾಗಿ ತಣ್ಣೀರು ಹಾಕಿಬಿಟ್ಟು ಇಟ್ಬಿಟ್ರೆ ಅದು ಒಂದು ಸ್ವಲ್ಪ ಆರುತ್ತೆ. ಆರಿದ ಮೇಲೆ ಈ ರೀತಿ ಕಿವುಚ್ಕೊಂಡು ಇಟ್ಕೋಬೇಕು. ಅದಾದಮೇಲೆ ನೋಡಿರಿ, ಈಗ 1/4 ಟೀ ಸ್ಪೂನಷ್ಟು ಅರಿಶಿನ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಆಮೇಲೆ 1 ಸ್ಪೂನಷ್ಟು ನಾನು 2 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳಕತ್ತೀನಿ. ರುಚಿಯಾಗಿ ಬರುತ್ತೆ ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡ್ರೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳಕತ್ತೀನಿ. ಇದಕ್ಕೆ 1ರಿಂದ 1.5 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿನಿ ಒಂದು 6 ಟೊಮೆಟೊ ಸಾಂಬಾರಿಗೆ. ಈಗ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದಾದಮೇಲೆ ಒಂದು ಕಡಾಳ್ಗಿನ ಬಿಸಿಗಿಟ್ಟಿನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತೀನಿ. ಎಣ್ಣೆ ಚಲೋ ಹೊತ್ನ್ಯಾಗ ಕಾಯಬೇಕು. ಎಣ್ಣೆ ಕಾದ್ಮೇಲೆ ನೋಡಿರಿ, ಈಗ ಒಂದು ಸ್ವಲ್ಪ ಸಾಸ್ವೆನ ಹಾಕ್ಕೊಂಡಿನಿ. ಸಾಸ್ವೆ ಹಾಕಿದ ಮೇಲೆ ಜೀರಿಗೆ ಹಾಕಿದ ಮೇಲೆ ಒಂದು ಅರ್ಧ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೆ, ಅದನ್ನು ಜಜ್ಜಿಬಿಟ್ಟು ಹಾಕೀನಿ. ಅದಾದಮೇಲೆ ಈಗ ಕರಿಬೇವನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡಿದೆ. ಸ್ವಲ್ಪ ಹಿಂಗನ್ನು ಹಾಕ್ಕೊಳಕತ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ಹಿಂಗೆ ಹಾಕಿದ ಮೇಲೆ ಒಂದು 2ರಿಂದ 3 ಒಣ ಮೆಣಸಿನ್ಕಾಯಿನ ಕೈಯಲ್ಲೇ ಕಟ್ ಮಾಡಿ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ನಾನು ಟೊಮೆಟೊ ಕಾಯೆಲ್ಲ ಮಸಾಲೆ ಹಾಕಿಟ್ಟಿದ್ದು ನೋಡಿರಿ, ಆ ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಮೇಲೆ ತೊಳೆದು ನೀರು ಹಾಕಿದೆ. ಈಗ ಮತ್ತೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿನಿ. ಟೋಟಲ್ ಒಂದು 2ರಿಂದ 2.5 ಸ್ಪೂನ್ ಇದು ಗ್ಲಾಸಷ್ಟು ನೀರನ್ನು ಹಾಕಿ ಕುದಿಯಾಕ್ಬಿಟ್ಟು ನೋಡಿರಿ.
ನೋಡಿರಿ ಫ್ರೆಂಡ್ಸು, ಸಾಂಬಾರು ರೆಡಿ ಆಯಿತು.
ಈಗ ಮುಚ್ಚಿಟ್ಟಿದ್ದೆ, ಕುದಿ ಬಂತು.
ಇಲ್ಲೈತಿ ಕುದಿ ಆಗತೈತಿ ಸಾಂಬಾರು.
ಒಂದು ಕುದಿ ಬಂದಮೇಲೆ ಈಗ ಮಿಕ್ಸ್ ಮಾಡ್ಕೊಳಕತ್ತೀನಿ.
ಒಂದು 10 ನಿಮಿಷ ಕುದಿಬೇಕು ಅದು ಚಲೋ ಹೊತ್ನ್ಯಾಗ.
ಇನ್ನೂ ಸಾಂಬಾರು ರೆಡಿ ಆಗಿಲ್ಲ, ಯಾಕಂದ್ರೆ ಮೇಲ್ಗಡೆ ಎಲ್ಲ ಎಣ್ಣೆ ತೇಲ್ಕೊಂಬರುತ್ತೆ, ಅಲ್ಲಿವರೆಗೂ ಕುದಿಸ್ಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರ್ತೈತಿ.
ಚಲೋ ಹೊತ್ನ್ಯಾಗ ಕುದೀತು ಸಾರು ಅಂದ್ರೆ ರುಚಿಯಾಗಿ ಬರ್ತೈತಿ. ಹಾಗಾಗಿ ಕುದ್ದು ಕುದ್ದು ಅದು ಎಲ್ಲ ರಸ ಬಿಟ್ಕೋಬೇಕದು. ಹಾಗಾಗಿ ಆಮೇಲೆ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಂತಂದ್ರೆ ರುಚಿ ಚಲೋ ಬರ್ತೈತಿ.
ಈಗ ನಾನು ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ, ಉಪ್ಪಾಗೈತೋ ಇಲ್ಲ ಅಂತೇಳ್ಬಿಟ್ಟು.
ರೈಸ್ ಕೂಗೈತಿ. ಇವತ್ತಿಷ್ಟೇ ಸಿಂಪಲಾಗಿ ಅಡುಗೆ ಮಾಡೀನಿ.
ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿತ್ತು.
ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಇದೈತಿ, ಬೆಂಡೆಕಾಯಿ ಪಲ್ಯ ಐತಿ ನಂಚ್ಕೊಳಕ ಸಾಂಬಾರು ಜೊತೆಗೆ.
ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಕತ್ತೀನಿ ನೋಡಿರಿ.
ಆಮೇಲೆ
ಈಗ ಸಾಂಬಾರು ರೆಡಿ ಆಯಿತು ನೋಡಿರಿ.
ಏನಪ್ಪ ಅಂದರೆ ಇದು ಈ ಟೊಮೆಟೊ ಸಾರು ಅನ್ನದ ಜೊತೆಗೆ ಆಮ್ಲೆಟ್ ಚಲೋ ಇರ್ತೈತಿ, ಭಾಳ ರುಚಿ ಆಕೈತಿ ಆಮ್ಲೆಟ್. ಆಮೇಲೆ ಇದು ಎಗ್ನ ಕುದಿಸ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಫ್ರೈ ಮಾಡ್ತೀವಿ ನೋಡಿರಿ. ನಾನು ಪದೇ ಪದೇ ತೋರಿಸಿರ್ತೀನಿ ವಿಡಿಯೋದೊಳಗೆ. ಅದು ಕೂಡ ಚಲೋ ಆಕೈತಿ ಇದ್ರ ಜೊತೆಗೆ ನಂಚ್ಕೊಳಕ.
ಈಗ ಇವತ್ತು ಮಂಗಳವಾರ, ಆಮ್ಲೆಟು ತಿನ್ನೋ ಹಂಗಿಲ್ಲ, ಹಾಗಾಗಿ ನಾನ್ ವೆಜ್ ಏನು ಮುಟ್ಟಲ್ಲ ಮಂಗಳವಾರ. ಅದಕ್ಕೆ ನಮ್ಮ ಮನೆಯವರು ಚಿಪ್ಸ್ ತೊಗೊಂಬರ್ತೀನಿ ಅಂತಂದು ತರಕ್ಕೆ ಹೋಗ್ಯಾರ. ಈಗ ಇಷ್ಟು ನಡ್ದೈತೆ ನೋಡ್ರಿ ಕೆಲಸ. ಬರ್ರಿ, ಮತ್ತು ಇನ್ನೇನಿಲ್ಲ, ಊಟ ಮಾಡೋದು ಮಲ್ಗೋದು ಅಷ್ಟೇ ಕೆಲಸ. ನಮ್ಮ ನವ್ಯ ಆಟ ಆಡಕತ್ತೈತಿ ಟಿವಿ ನೋಡ್ಕೊತ. ಅವರು ಚಿಪ್ಸ್ ತರಕ್ಕೆ ಹೋದ್ರು. ನಮಿತ ಅಂತೂ ದಿನಕ್ಕೆ ಒಂದು 10-15 ಸಲ ಫೋನ್ ಹಚ್ತಾಳೆ. ನಾನು ಕೆಲಸ ಮಾಡಾಕತ್ತೀನಿ, ಆಮೇಲೆ ಮಾಡ್ತೀನಿ ಇರೋ ಅಂದ್ಬಿಟ್ಲೆ, ಓ ನಿನಗೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲಲ್ಲ, ಆಯ್ತು ಬಿಡು ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿ ಇಡ್ತಾಳೆ. ಹಂಗೆ ಮಾಡಾಕತ್ತಾಳೆ. ಅಲ್ಲಿ ಹೋಗ್ಯಾಳ, ಫುಲ್ ಎಂಜಾಯ್ ಮಾಡಕತ್ಬಿಟ್ಟಾಳೆ ನಮ್ಮ ಅವ್ವನ ಜೊತೆಗೆ. ಒಂದು ಎರಡು ಮೂರು ಒಂದೆರಡು ಸಲ ಮದ್ವೆ ಮಾಡ್ಕೊಂಬಂದ್ಲು, ಮದ್ವೆ ಮುಗಿಸ್ಕೊಂಬಂದ್ರು ಬೇರೆದವ್ರದ್ದು. ಆಮೇಲೆ ಜಾತ್ರೆಗೆ ಹೋಗಿದ್ರಂತ ಇವತ್ತು ಗದಗೊಳಗೆ ಜಾತ್ರೆ, ತೋಂಟದಾರ್ಯ ಮಠದ ಜಾತ್ರೆ ಆಗಿರುತ್ತೆ. ಅದು ಏನೇ ಇಲ್ಲಂದರೂ 2 ತಿಂಗಳ 3 ತಿಂಗಳ 1 ತಿಂಗಳು ಮಟನೂ ಇರುತ್ತಂತ ಅಲ್ಲ, ಇರುತ್ತೆ ಜಾತ್ರೆ. ನಾವು ಹೋಗಿದ್ವಿ, ಅಲ್ಲೇ ಗದಿನಾಗಿದ್ದಾಗ ಹೋಗಿದ್ವಿ ಜಾತ್ರೆಗೆ. ಮತ್ತು ನಮ್ಮೂರಿಂದನೂ ಹೋಗಿದ್ವಿ ಅವಾಗೆಲ್ಲ, ಕಾಲೇಜಿಗೆ ಅವಾಗೆಲ್ಲ ಹೋದಾಗ ಫ್ರೆಂಡ್ಸ್ ಜೊತೆಗೆಲ್ಲ ಹೋಗಿದ್ವಿ. ಬಟ್ ಈಗ ಇಲ್ಲಿ ಬಂದ ಮೇಲೆ ಒಟ್ಟು ಹೋಗೇ ಇಲ್ಲ ಜಾತ್ರೆಗೆ. ನೋಡೋಣ ಮತ್ತೆ ಯಾವಾಗಾದ್ರೆ ಇವು ನಾವು ಹೋದಾಗಿದ್ರೆ ಆದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ. ನಮ್ಮ ನಮಿತ ಆದ್ರೆ ಜಾತ್ರೆ ಮಾಡ್ಕೊಂಬಂದ್ಲಂತ, ಮಠ ನೋಡ್ಕೊಂಬಂದ, ತೋಂಟದಾರ್ಯ ಮಠ ಅದೆಲ್ಲ ಅಡ್ಡಾಡ್ಕೊಂಡು ತನಗೇನೇನು ಬೇಕು ಅದನ್ನೆಲ್ಲ ತೊಗೊಂಡು ಬಂದಾಳ ಅವ್ರ ಅಜ್ಜಿ ಜೊತೆ ಕೊಡಿಸ್ಕೊಂಡು. ನಮ್ಮ ಮನೆಯವರು ಮೊನ್ನೆ ಆಕಿನ ಬಿಟ್ಟು ಬರ್ಬೇಕಾದ್ರೆ 500 ರೂಪಾಯಿ ಕೊಟ್ಟು ಬಂದಿದ್ರಂತ, ಖರ್ಚಿಗೆ ಇಟ್ಕೋ ಅಂತ ಹೇಳ್ಬಿಟ್ಟು. ಅದು 500 ರೂಪಾಯಿದಾಗ ಫುಲ್ ಇವತ್ತು ಜಾತ್ರೆ ಮಾಡಿ ಮುಗ್ಸ್ಯಾಳ ನೋಡ್ರಿ. ಫುಲ್ ಎಂಜಾಯ್ ಮಾಡಕತ್ತಾಳ ಈ ವರ್ಷ. ನಾವು ಹೋಗಲಿ ಪಾಪ, ನಾವು ಎಲ್ಲಿ ಹೋಗಂಗಿಲ್ಲ, ಅದನ್ನು ಎಲ್ಲಿ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟು ಆಕಿನಾದರೂ ಅಲ್ಲಿ ಇರಲಿ ಒಂದಿಷ್ಟು ದಿನ ಅಂತ ಹೇಳ್ಬಿಟ್ಟು ಬಿಟ್ಟು ಬಂದಾರ. ನಾವು ಆ್ಯಕ್ಚುಲಿ ನಾಳೆ ಹೋಗಬೇಕಾಗಿತ್ತು, ಮತ್ತು ನಮ್ಮ ಮನೆಯವ್ರಿಗೆ ರಜೆ ಸಿಗಲಿಲ್ಲ. ನಮ್ಮ ತಂಗಿ ಗಂಡಕ್ಕೂ ಕೂಡ ರಜಾ ಗುರುವಾರ ಅಂತ ಅಂದಾರಂತ, ನಮ್ಮ ಮನೆಯವ್ರಿಗೆ ಶುಕ್ರವಾರ ಅಂದ್ರಂತ. ಅದಕ್ಕೆ ಇವ್ರದ್ದು ಅವ್ರದ್ದು ಒಮ್ಮಕ್ಳೇ ಆಗುತ್ತಲ್ಲ ರಜೆ, ನೋಡೋಣ. ಆದರೆ ಶನಿವಾರ ಹೋಗ್ತೀವಿ. ಶನಿವಾರ ಹೋಗಿ ಐತಾರ ಒಂದಿನ ರೆಸ್ಟ್ ಮಾಡಿ ಸೋಮವಾರ ಕೆಲಸ ಐತಿ, ಆ ಕೆಲಸ ಮುಗಿಸ್ಕೋಬೇಕು. ಸೋಮವಾರ ಮಂಗಳವಾರ 2 ದಿನದಾಗ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರಬೇಕು. ಯಾಕಂದ್ರೆ ನಮಿತನ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಇನ್ನು. ಆಕೆ ಸ್ಕೂಲ್ ಸ್ಟಾರ್ಟ್ ಆದ್ರೆ ಮತ್ತೆ ಇನ್ನೆಲ್ಲಿ ಹೋಗೋಕ್ಕಾಗಲ್ಲ, ಮತ್ತು ಆಕಿದು ಇದು ಹಿಂದೆ ಉಳಿದು ಬಿಡ್ತೈತಿ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಹೋದ್ರೆ. ಅದಕ್ಕೆ ಯಾಕಂದ್ರೆ ನೋಟ್ಸು ತುಂಬ ಬರೆಸ್ತಾರೆ ಫ್ರೆಂಡ್ಸು ಈಗಿನ ಕಾಲದ ಮಕ್ಕಳಿಗೆ. ಹಾಗಾಗಿ ಒಂದೇ ನಮ್ಮ ಮುದ್ದಾಮ್ ನಮ್ಮ ನಮಿತ ಯಾವತ್ತು ಸ್ಕೂಲ್ ಹೋಗಿರಲ್ಲ ನೋಡ್ರಿ, ಅವತ್ತೇ ಜಾಸ್ತಿ ಬರೆಸ್ಬಿಟ್ಟಿರ್ತಾರೆ. ಅದೇ ಆಕೆ ಡೈಲಿ ಸ್ಕೂಲಿಗೆ ಹೋಗಿರ್ತಾಳೆ, ಒಂದೊಂದು ದಿನ ಹಂಗೆ ಕುಂತು ಬಂದಿರ್ತಾರೆ, ಅವತ್ತೇನೂ ಬರ್ಸಿರೋದಿಲ್ಲ. ಸ್ಕೂಲಿಗೆ ಹೋಗ್ಲಾರ್ದಾಗ ಮುದ್ದಾಮ್ ಎಷ್ಟೊಂದು ಬರೆಸ್ಬಿಟ್ಟಿರ್ತಾರೆ ನೋಟ್ಸು. ಆವಾಗ ಏನೈತಿ, ಬರೀ ಅದನ್ನು ಬರ್ಕೊಳಕ್ಕೆ ಟೈಮ್ ಹೋಗ್ಬಿಡುತ್ತೆ ಆಕಿಗೆ. ಹಂಗಾಗಿ ಆಕೆ ಸ್ಕೂಲ್ ಸ್ಟಾರ್ಟ್ ಆಗೋದ್ರೊಳಗೆ ಹೋಗಿ ಬರಬೇಕು ಅಂತ ಪ್ಲ್ಯಾನ್ ಮಾಡೀವಿ. ಸ್ಕೂಲು ಇನ್ನೇನು ಸ್ಟಾರ್ಟ್ ಆಗಕ್ಕೆ ಬಂತು. ಹಾಗಾಗಿ ಬುಕ್ಸ್ ತಂದಿಲ್ಲ, ಹೋಗಿ ಬುಕ್ಸ್ ತರ್ಬೇಕು ಆಕಿಗೆ, ಅದು ಒಂದು ಕೆಲಸ ಐತಿ. ಹೋಗಿ ಬಂದ ಮೇಲೆನ ತೊಗೊಂಬಂದು ಹಾಗೆ ಆಕಿಗೆ ಸ್ಕೂಲಿಗೆ ಕಳ್ಸಿದ್ರಾತಂತ ಪ್ಲ್ಯಾನ್ ಮಾಡ್ಕೊಂಡಿವಿ. ನೋಡೋಣ ಏನೇನು ಆಕೈತಿ. ಯಾವಾಗ ದೇವರು, ನಾವು ಪ್ಲ್ಯಾನ್ ಮಾಡ್ಕೊತೀವಿ, ನಾವು ಹಂಗೆ ಮಾಡ್ಬೇಕು, ಅವತ್ತು ಹೋಗ್ಬೇಕು, ಇವತ್ತು ಹೋಗ್ಬೇಕು, ಈಗ ಇಷ್ಟು ದಿನದಾಗ ಕೆಲಸ ಮುಗಿಸ್ಕೊಂಬರ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ತೀವಿ. ಬಟ್ ನಮ್ಮ ಪ್ಲ್ಯಾನ್ ಪ್ರಕಾರ ಯಾವುದೂ ನಡೆಯೋದಿಲ್ಲ. ಎಲ್ಲ ಮೇಲೆ ಕುಂತಾನಲ್ಲ ದೇವರು, ಆ ದೇವ್ರ ಪ್ರಕಾರನೇ ಎಲ್ಲ ಪ್ಲ್ಯಾನ್ ಆಗಿರ್ತೈತಿ, ಯಾವಾಗ ಏನೇನು ಆಗಬೇಕು ಅಂತ ಹೇಳ್ಬಿಟ್ಟು. ನೋಡಿರಿ, ಈಗ ಹೋದ ತಿಂಗಳದಿಂದನೇ ಅನ್ಕೊಳಕತ್ತೀವಿ, ನಮಿತನ ಸ್ಕೂಲ್ ರಜೆ ಕೊಟ್ಬಿಟ್ಲೆ ಬರ್ತೀವಿ ಊರಿಗೆ ಅಂತ ನಮ್ಮ ಅವ್ವಗೆ ಹೇಳಿದ್ವಿ. ಬಟ್ ಆಗಲಿಲ್ಲ, ಅದು ಹಂಗೆ ಮುಂದೆ ಹಾಕ್ಕೊಂತನೇ ಹೊಂಟೈತಿ. ಒಟ್ಟು ನಮ್ಮ ನಮಿತನ ಸ್ಕೂಲ್ ಸ್ಟಾರ್ಟ್ ಆಗೋದ್ರೊಳಗೆ ಹೋಗಿ ಬಂದುಬಿಡ್ಬೇಕು. ಒಂದು 2-3 ದಿನ ಹೆಚ್ಚು ಕಡಿಮೆ ಆದ್ರೆ ನಡಿತೈತಿ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಒಂದು 2-3 ದಿನ ಹೆಚ್ಚು ಕಡಿಮೆ ಆದ್ರೆ ನಡಿತೈತಿ. ಯಾಕಂದ್ರೆ ಒಂದು ವಾರದ ಮಟ್ಟ ಏನೂ ಹೇಳಂಗಿಲ್ಲ. ಆದ್ರೂ ಈ ಸ್ಕೂಲ್ನಾಗ ಹೋದ ವರ್ಷ ನೋಡಿದ್ನಲ್ಲ, ನಮ್ಮ ನಮಿತಾಗ ಸೈನ್ಸ್ ಆಲ್ರೆಡಿ ಪಾಠ ಸ್ಟಾರ್ಟ್ ಮಾಡ್ಕೊಂಬಿಟ್ರು ಅವತ್ತು ಸ್ಕೂಲ್ ಸ್ಟಾರ್ಟ್ ಇದೆ ಆ ದಿನನ. ಹಾಗಾಗಿ ಹೇಳೋಕ್ಕಾಗಂಗಿಲ್ಲ, ಸ್ಟಾರ್ಟ್ ಮಾಡಿದ್ರು ಮಾಡಿಬಿಡ್ತಾರೆ ಆ ಸ್ಕೂಲ್ನಾಗ. ಯಾಕಂದ್ರೆ ಭಾಳ ಫಾಸ್ಟ್ ಅದಾರ, ಬೇಗ ಬೇಗ ಸಿಲೆಬಸ್ ಮುಗಿಸ್ತಾರೆ. ಮತ್ತು UT ಅವನ್ನೆಲ್ಲ ಕೊಡ್ತಾನೆ ಇರ್ತಾರೆ ಮಕ್ಕಳಿಗೆ. ಅದಕ್ಕೆ ಇನ್ನೇನಿಲ್ಲ, ಲಘುನ ಹೋಗಿ ಬರ್ತೀವಿ ಊರಿಗೆ. ನಮಿತದ ನೆನಪಾತು, ಅದಕ್ಕೆ ಇದನ್ನೆಲ್ಲ ಶೇರ್ ಮಾಡ್ಕೋಬೇಕಾಯ್ತು ನೋಡ್ರಿ ನಿಮ್ಮ ಪುಟ. ಈಗ ಕುದೀಲಿ ಅದು ಒಂದು 10 ನಿಮಿಷ ಚಲೋತ್ನೆ ಕುದೀತಂದ್ರೆ ಎಣ್ಣೆ ಬಿಟ್ಕೊಂಬರ್ಬೇಕಂದ್ರೆ ಚಲೋ ಆಕೈತಿ ಸಾರು. ನಮ್ಮ ಮನೆಯವ್ರು ಬಂದಮೇಲೆ ಮತ್ತೆ ಕಂಟಿನ್ಯೂ. ನೋಡಿರಿ, ಸಾಂಬಾರು ರೆಡಿ ಆಯಿತು. ಮೇಲ್ಗಡೆ ಎಲ್ಲ ಎಣ್ಣೆ ತೇಲ್ಕೊಂಬಂದೈತಲ್ಲ, ಈ ರೀತಿ ಎಣ್ಣೆ ಬಿಟ್ಕೊಂಬರೋವರೆಗೂ ಕುದಿಸ್ಬೇಕು ಚಲೋ ಹೊತ್ನಾಗ. ಎಷ್ಟು ಕುದಿಸ್ತೀವಿ ಅಷ್ಟು ಒಳ್ಳೇದು. ಈಗ ನೋಡಿರಿ, ಸಾಂಬಾರು ಆಫ್ ಮಾಡಾಕತ್ತೀನಿ. ಸ್ವಲ್ಪ ಮಾಡ್ಕೊಂಡ್ರೆ ಭಾಳ ರುಚಿ ಇದು ಸಾಂಬಾರು. ಜಾಸ್ತಿ ಮಾಡಿದ್ವಿ ಅಂದ್ರೆ ಅವತ್ತು ಅದು ಟೇಸ್ಟೇ ಇರೋಂಗಿಲ್ಲ. ಸ್ವಲ್ಪ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಏನಂದ್ರೆ ಈ ಸಾಂಬಾರು ಈಗ ರುಚಿ ಜಾಸ್ತಿ ಇರೋಂಗಿಲ್ಲ, ನಾಳೆ ಬೆಳಿಗ್ಗೆ ಭಾಳ ರುಚಿ ಬರ್ತೈತಿ ಫ್ರೆಂಡ್ಸ್. ಇದು ನೋಡಿರಿ, ಟೊಮೆಟೊ ಹಿಂಗೈತಲ್ಲ, ಇದನ್ನೇನು ಮಾಡ್ಬೇಕಂದ್ರೆ ಅನ್ನ ಹಾಕ್ಕೊತೀವಿ ನೋಡ್ರಿ, ಅನ್ನದ ಮೇಲೆ ಸಾಂಬಾರು ಹಾಕ್ಕೊತೀವಲ್ಲ, ಆವಾಗ ಊಟ ಮಾಡ್ಬೇಕಾದ್ರೆ ನಾವು ಇದನ್ನು ಕೈಯಲ್ಲಿ ಕಿವುಚಿ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಭಾಳ ರುಚಿ ಇರುತ್ತೆ. ಆಮೇಲೆ ಸಿಪ್ಪೆನ ಸೈಡಿಗೆ ತೆಗೆದು ಇಡಬೇಕಾಗುತ್ತೆ, ಅದನ್ನು ತಿನ್ನೋಂಗಿಲ್ಲ. ಕೆಲವೊಬ್ರು ತಿಂತಾರೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ಹೇಳಿದೆ. ಚಲೋ ಆಗಿರ್ತೈತಿ ಫ್ರೆಂಡ್ಸ್ ಟೊಮೆಟೊ ಸಾಂಬಾರು. ಸಾಂಬಾರಾದ್ರೆ ಅನ್ಕೋಬೋದು, ಇದು ಏನಂದರೆ ರಸಮ್ ಆದ್ರೆ ಅನ್ಕೋಬೋದು. ಈಗ ಅನ್ನ ಹಾಕ್ಕೊಂಡು ಅನ್ನ ಸಾಂಬಾರು ಮತ್ತು ಇಲ್ಲಿ ನೋಡಿರಿ ಚಿಪ್ಸ್ ತಂದಾರ, ಅದ್ರ ಜೊತೆಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಇಲ್ಲೊಂದು ಸ್ವಲ್ಪ ಇದೇ ಐತಿ ಬೆಂಡೆಕಾಯಿ ಪಲ್ಯ, ಸ್ವಲ್ಪ ಉಳ್ದೈತಿ ನೋಡಿರಿ. ಇಷ್ಟ ನಿನ್ನಿದು ಮಧ್ಯಾಹ್ನ ಇದು ಬೆಳಗ್ಗೆ ಒಂದು ಸ್ವಲ್ಪ ತಿಂದ್ವಲ್ಲ ಚಪಾತಿ ಜೊತೆಗೆ, ಹಾಗಾಗಿ ಈಗ ಹಾಕ್ಕೊತೀವಿ ಅನ್ನ ಸಾರು ಚಿಪ್ಸ್ ಹಾಕ್ಕೊಂಡು ಊಟ ಮಾಡ್ತೀವಿ.
ನೋಡಿರಿ ಫ್ರೆಂಡ್ಸು, ಈಗ ಅನ್ನ ಸಾಂಬಾರು ಹಾಕ್ಕೊಂಬಂದಿನಿ, ಕಾಣಿಸುವಲ್ದು ತೆಳಗಿಟ್ಟಿದ್ದೆ. ಇದ್ರ ಜೊತೆಗೆ ಚಿಪ್ಸು, ಮ್ಯಾಲೆ ಒಂದು ಸ್ವಲ್ಪ ತುಪ್ಪ, ಆಮೇಲೆ ಒಂದು ಸ್ವಲ್ಪ ಉಪ್ಪಿನಕಾಯಿ, ಹಪ್ಪಳ ಈ ಥರ ಮಸ್ತ್ ಇರ್ತೈತಿ ಟೊಮೆಟೊ ಸಾರು ಜೊತೆಗೆ. ವೆಜ್ ತಿನ್ನೋರಿಗೆ, ನಾನ್ ವೆಜ್ ತಿನ್ನೋರಿಗೆ ಆಮ್ಲೆಟು, ಕುದಿಸಿದ ಮೊಟ್ಟೆ ಸೂಪರಾಗಿರುತ್ತೆ. ಈಗ ನವ್ಯಾಗ ಉಣಿಸ್ತೀನಿ, ನಮ್ಮ ನವ್ಯ ಹೇಳ್ತಾಳೆ ಟೇಸ್ಟ್ ಹೆಂಗೆ ಬಂದೈತೆ ಅಂತಂದು.
ಅದಿಲ್ಲ. ಹಾಂ, ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀಯಾ ಈಗ? ಹೋರಿ ಉಣ್ರಿ ನೀವು.
ನೀವು ಚಪಾತಿ ತಿಂದು ಎದೆ ಮ್ಯಾಗ ಕುತ್ಕೊಳೋದು.
ಹೌದಾ?
ಹ್ಞೂ.
ಹೆಂಗೈತವಾ ನಾವೇ? ಹುಳು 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 ಹುಳುಗ ಚಲೋ ಐತಾ? ಹಿಂಗೆ ñಮ್ ñಮ್ ಮಾಡಿ ನುಂಗಿ ಬಿಡ್ತಾಳೆ ಅಷ್ಟೇ, ಅಲ್ಲಿ ಕಚ್ಚಂಗಿಲ್ಲ ಅದನ್ನು ನಾಲ್ಗೆಗ, ಅದಿಲ್ಲ. ಈ ಮಳೆಗಾಲದಾಗ ಚಳಿಗಾಲದಾಗ ಆಕಿಗೆ ನೈಟಿ ಕಟ್ಟಬೇಕು ಕೊಳ್ಳಿಗೆ, ಇಲ್ಲಾಂದ್ರೆ ಕೈ ಜುನು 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 ಅಂತಾರೆ ನೋಡ್ರಿ. ಆಕೆ ಅಂತ ಟೇಸ್ಟ್ ಹೇಳಲ್ಲ, ನಾನು ಹೇಳ್ತೀನಿ ರೀ. ಸೂಪರ್ ಆಗೈತಿ ಟೇಸ್ಟ್. ಇನ್ನೂ ನಾಳೆ ಇನ್ನೂ ರುಚಿ ಬರ್ತೈತೆ ನೋಡ್ರಿ ಇದು. ಸ್ವಲ್ಪ ಮಾಡೀನಿ ನಾನು, ನಾವ 3 ಮಂದಿ ಎಲ್ಲ ಇರೋದು. ಉಳಿದ್ರೆ ನಾಳೆಗೆ ಬರ್ತಿತ್ತು, ಬಟ್ ಏನಂದ್ರೆ ಜಾಸ್ತಿ ಮಾಡಿ ಸುಮ್ಮನೆ ಟೇಸ್ಟ್ ಚೆನ್ನಾಗಿರಲ್ಲ ಅಷ್ಟೊಂದು, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡೀನಿ. ಆದರೂ ಉಳಿತೈತೆ ನಾಳೆಗೆ, ಯಾಕಂದ್ರೆ ಇನ್ನೂ ನಾವ 3 ಮಂದಿ ನೋಡ್ರಿ, ಹಾಗಾಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಿಮ್ಗೇನಾದರೂ ಇವತ್ತಿನ ವ್ಲಾಗು ನಿಧಾನ, ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೇ ಇವತ್ತಿನ ವ್ಲಾಗು. Thanks for watching. ಎಲ್ರಿಗೂ ಧನ್ಯವಾದಗಳು. ಯಾರೆಲ್ಲ ಸಪೋರ್ಟ್ ಮಾಡತ್ತೀರಿ ಅವ್ರಿಗೆಲ್ಲರಿಗೂ thanks for watching.